Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಬೆಳೆಯೇನೋ ಹೇರಳವಾಗಿದೆ, ಆದರೆ ಕೊಯ್ಲುಗಾರರು ವಿರಳ. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸು ಕ್ರಿಸ್ತರು ಹಳ್ಳಿ ಹಳ್ಳಿಗಳಿಗೂ ಊರು ಊರುಗಳಿಗೂ ಆ ಪ್ರಾರ್ಥನಾ ಮಂದಿರಗಳಿಗೆ ಹೋಗಿ ಸ್ವರ್ಗ ಸಾಮ್ರಾಜ್ಯದ ಸಂದೇಶವನ್ನು ಬೋಧಿಸೋದನ್ನು ಮತ್ತು ಅಲ್ಲಿರುವ ಜನಸಮೂಹವನ್ನು ಕಂಡು ಅವರ ಮನ ಕರಗುವುದನ್ನು ನಾವು ಕಾಣ್ತೇವೆ. ಏಕೆಂದರೆ ಕುರುಬನಿಲ್ಲದ ಕುರಿಗಳಂತೆ ಅವರು ತೊಳಲುತ್ತಿದ್ದರು, ಬಳಲಿದ್ದರು. ಆದ್ದರಿಂದ ಯೇಸು ತಮ್ಮ ಶಿಷ್ಯರಿಗೆ, ಬೆಳೆಯೇನೋ ಹೇರಳವಾಗಿದೆ, ಕೊಯ್ಲುಗಾರರು ವಿರಳ, ಈ ಕಾರಣ ಕೊಯ್ಲಿಗೆ ಆಳುಗಳನ್ನು ಕಳುಹಿಸುವಂತೆ ಬೆಳೆಯ ಯಜಮಾನನನ್ನು ಪ್ರಾರ್ಥಿಸಿರಿ ಎಂದು ಹೇಳ್ತಾರೆ. ಇವತ್ತು ಯೇಸು ಹಿಂಬಾಲಕರಾಗಿರುವ ನಮ್ಮ ಮಿಷನ್, ನಮ್ಮ ಆಯೋಗ ಇದೇ ಆಗಿದೆ. ಸ್ವರ್ಗ ಸಾಮ್ರಾಜ್ಯದ ಸಂದೇಶವನ್ನು ಬೋಧಿಸ ಬೋಧಿಸೋದಾಗಿರಬೇಕು. ಈ ಶುಭ ಸಂದೇಶದ ಶಕ್ತಿ ಜನರ ಹೃದಯಗಳನ್ನು ಪರಿವರ್ತಿಸುತ್ತದೆ, ಅವರಲ್ಲಿ ಕನ್ವರ್ಷನ್ ತರುತ್ತದೆ. ಸ್ವರ್ಗ ಸಂ ಸಾಮ್ರಾಜ್ಯದ ಸಂದೇಶ ಜನರನ್ನು ಕತ್ತಲೆಯ, ಪಾಪದ, ನಿತ್ಯ ಮರಣದ, ವೇದನೆಯ, ಸೈತಾನನ ಸಾಮ್ರಾಜ್ಯದ ಬಂಧನದಿಂದ ಬಿಡುಗಡೆ ಮಾಡಿ ಸುರಕ್ಷಿತವಾಗಿ ಪುತ್ರನ ಯೇಸುಕ್ರಿಸ್ತರ ಬೆಳಕಿನ ಶಾಂತಿ ಸಮಾಧಾನದ ಆನಂದವುಳ್ಳ ಸಾಮ್ರಾಜ್ಯಕ್ಕೆ ಅವರನ್ನು ಬಾಧ್ಯಸ್ಥರನ್ನಾಗಿಸುತ್ತದೆ. ಹೌದು ಪ್ರಿಯರೇ, ಇಂಥ ಶಕ್ತಿ ಇದೆ ಈ ಶುಭ ಸಂದೇಶಕ್ಕೆ, ದೇವರ ಸಾಮ್ರಾಜ್ಯದ ಸಂದೇಶಕ್ಕೆ. ಇಂದು ಅನೇಕರಿಗೆ ಸತ್ಯ ಸಂದೇಶ, ದೇವರ ಸಾಮ್ರಾಜ್ಯದ ಸಂದೇಶ ಸಿಗುತ್ತಿಲ್ಲ. ಬೇರೆ ಅಳಿದು ಹೋಗುವ ಆಶೀರ್ವಾದದ ಕುರಿತಾದ, ಇನ್ನಿತರೆ ಲೋಕಕ್ಕೆ ಸೀಮಿತವಾದ, ಧರ್ಮಕ್ಕೆ ಸೀಮಿತವಾದ ಆಚಾರ ವಿಚಾರಗಳಲ್ಲೇ ಬಂಧಿಸುವ ಅನೇಕ ಸಂದೇಶಗಳು, ಕಟ್ಟುಕತೆಗಳು ಬೋಧಿಸಲ್ಪಡುತ್ತವೆ. ಆದ್ದರಿಂದ ನಾವು ನೋಡ್ತೇವೆ, ಜನರು ಎಷ್ಟು ಪ್ರಾರ್ಥನೆಗಳಲ್ಲಿ, ಧ್ಯಾನಕೂಟಗಳಲ್ಲಿ ಭಾಗವಹಿಸಿದ್ರೂ ಕೂಡ ಅವರಲ್ಲಿ ಒಂದು ಮಾನಸಾಂತರವಿಲ್ಲ, ಒಂದು ಕನ್ವರ್ಷನ್ ಇಲ್ಲ, ನಿಜವಾದ ವಿಶ್ವಾಸ ಇಲ್ಲ, ಶಾಂತಿ ಸಮಾಧಾನ ಆನಂದವಿಲ್ಲ. ಕುರು ಕುರುಬನಿಲ್ಲದ ಕುರಿಗಳಂತೆ ಅವರು ತೊಳಲುತ್ತಿದ್ದಾರೆ, ಬಳಲುತ್ತಿದ್ದಾರೆ. ಅನೇಕ ದೇವಸೇವಕರು ಎಂದು ಹೇಳಿಕೊಳ್ಳುವವರು ಆಧ್ಯಾತ್ಮಿಕ ನಿದ್ರಾವಸ್ಥೆಯಲ್ಲಿದ್ದಾರೆ. ಕುರುಬನ ವೇಷ ಧರಿಸಿಕೊಂಡು ಅನೇಕ ತೋಳಗಳು ಕುರಿಗಳನ್ನು ಇವತ್ತು ಚದುರಿಸಿ ಹಾಳು ಮಾಡುತ್ತಿವೆ. ಇಂದಿಗೂ ಯೇಸುವಿನ ಮನ ಕರಗುತ್ತಿದೆ. ಆದ್ದರಿಂದ ಪ್ರಿಯರೇ, ಒಳ್ಳೆ ಕುರುಬನಂತೆ ನಮ್ಮ ಮನ ಕರಗಬೇಕು. ನಾವು ಒಳ್ಳೆ ಕೊಯ್ಲುಗಾರರನ್ನು ಕಳುಹಿಸಿ ಎಂದು ನಾವು ಪಿತನಲ್ಲಿ ಪ್ರಾರ್ಥಿಸುವವರಾಗಬೇಕು. ನಮ್ಮನ್ನು ಈ ಕಾರ್ಯದಲ್ಲಿ ಉಪಯೋಗಿಸಿ ಎಂದು ಆಸೆ ಪಡುವವರಾಗಬೇಕು. ಅವರ ಶಿಷ್ಯರಾಗಿ, ರಾಯಭಾರಿಗಳಾಗಿ ಕರೆದು ಆರಿಸಿ ಕಳುಹಿಸಲ್ಪಟ್ಟ ನಾವೆಲ್ಲರೂ ಈ ಸತ್ಯ ಸಂದೇಶವನ್ನು ಇನ್ನೂ ಆಸಕ್ತಿಯಿಂದ ಸಾರೋಣ ಮತ್ತು ಅನೇಕರನ್ನು ಈ ನಾಶನದ ಮರಣದಿಂದ ತಪ್ಪಿಸಿ ನಿತ್ಯ ಜೀವದ ನಿರೀಕ್ಷೆಯುಳ್ಳ ಆನಂದದ ಬದುಕಿಗೆ ಅವರನ್ನು ಮಕ್ಕಳನ್ನಾಗಿಸಲು ನಾವೆಲ್ಲರೂ ಸಾಧನಗಳಾಗೋಣ. ಆಮೇನ್. Praise the Lord.